ಎಲ್ರಿಗೂ ನಮಸ್ಕಾರ, ನಿಮ್ಮೆಲ್ಲರ ಪ್ರೀತಿಯ ಸಾದಿಕ್. ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಚರ್ಚೆ ಆಗ್ತಿರುವ ಒಂದೇ ಒಂದು ವಿಚಾರ, ಸೌಜನ್ಯಳ ವಿಚಾರ. ಎಷ್ಟೋ ಅತ್ಯಾಚಾರಿಗಳಿಗೆ ಎದೆಯಲ್ಲಿ ನಡ್ಕ ಭಯವನ್ನು ಹುಟ್ಟಿಸಿದ ಒಂದು ಹೆಸರು ಸಮೀರ್ ದೂತ. ಎಷ್ಟೋ ದೂತಗಳಿಗೆ ನಿದ್ದೆ ಕೆಡಿಸ್ಬಿಟ್ಟವ್ರೆ ಸಮೀರ್ ದೂತ. ಬ್ರದರ್, ನಿಮ್ಮ ಜೊತೆ ಇಡೀ ಕರ್ನಾಟಕನೇ ಇದೆ. ಸೌಜನ್ಯಳಿಗೆ ನ್ಯಾಯ ಸಿಗಬೇಕು. ಮಣ್ಣಲ್ಲಿ ಮಣ್ಣಾಗಿರುವಂಥ ಆ ಕೇಸ್ನ ಎತ್ತಿ ಹಿಡಿದಿರೋ ನಿಮಗೆ ನಾನು ತುಂಬು ಹೃದಯ ಧನ್ಯವಾದ ಹೇಳ್ತೀನಿ. ಇಡೀ ಕರ್ನಾಟಕ ನಿಮ್ಮ ಜೊತೆ ಇದೆ ಬ್ರದರ್. ಕುವೆಂಪು ಅವರು ಹೇಳೋರು ಒಂದು ಮಾತು, ಟೀಕೆಗಳು ಸಾಯುತ್ತವೆ, ಕೆಲಸಗಳು ಉಳಿಯುತ್ತವೆ ಅಂತ. ನೀವು ಯಾವುದಕ್ಕೂ ತಲೆ ಕೆಡಿಸ್ಕೊಂಬಿಡಿ. ಆ ಸೌಜನ್ಯಗಳಿಗೆ ನ್ಯಾಯ ಕೊಡಿಸೋ ಜವಾಬ್ದಾರಿ ನಮ್ಮೆಲ್ಲರದು. ನ್ಯಾಯ ಕೊಡಿಸೇ ಕೊಡಿಸೋಣ. ಸತ್ಯ ಮೇವ ಜಯತೆ. ಸತ್ಯ ಯಾವತ್ತೂ ಸುಳ್ಳಾಗಲ್ಲ, ಸತ್ಯಕ್ಕೆ ಯಾವತ್ತೂ ಸಾವಿಲ್ಲ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ಈ ಸೌಜನ್ಯನಿಗೆ ನ್ಯಾಯ ಕೊಡಿಸುವ ಜವಾಬ್ದಾರಿ ನಮ್ಮೆಲ್ಲರ ಪ್ರತಿಯೊಬ್ಬ ಕನ್ನಡಿಗನ ಜವಾಬ್ದಾರಿ. ನಮ್ಮ ಹೋರಾಟ ಯಾವುದೇ ದೇವರ ವಿರುದ್ಧ ಹಾಗೂ ದೇವಸ್ಥಾನಗಳ ವಿರುದ್ಧ ಅಲ್ಲ. ನಮ್ಮ ಹೋರಾಟ ಆ ತಾಯಿಗೆ ನ್ಯಾಯ ಕೊಡಿಸೋದು ಒಂದೇ ಒಂದು ಉದ್ದೇಶ ನಮ್ಮದು. ಎಲ್ರಿಗೂ ಒಳ್ಳೇದಾಗಲಿ. ಎಲ್ಲರೂ ಇದರ.